Guys, welcome back to my channel. ಇವತ್ತು ನಾನು ಜಯನಗರಕ್ಕೆ ಹೋಗ್ತಾ ಇದ್ದೀನಿ. ಜಯನಗರಕ್ಕೆ ಏನಕ್ಕೆ ಅಂತಂದರೆ ಶಾಪಿಂಗ್ ಮಾಡೋಕೆ ಹೋಗ್ತಾ ಇದ್ದೀನಿ. ಜಯನಗರ ಫೋರ್ತ್ ಬ್ಲಾಕಲ್ಲಿ ಇನ್ನೇನು ಫೇಮಸ್ ಅಲ್ಲ. ಸೊ ನಾನು ಶಾಪಿಂಗ್ ಹೋಗ್ತಾ ಇದ್ದೀನಿ. ಸೊ ನಿಮಗೂ ಅದ್ರ ಜೊತೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಏನೇನು ಶಾಪಿಂಗ್ ಮಾಡ್ತೀನಿ ತೋರಿಸ್ತೀನಿ ಬನ್ನಿ.
ಹಾಯ್, ಜಯನಗರಿಂದ ಬಂದಾದಮೇಲೆ ತುಂಬ ಟಯರ್ಡ್ ಆಗಿತ್ತು ಬಿಸಿಲಿಗೆ. ಸೊ ನಾನು ಫ್ರೆಶ್ ಅಪ್ ಆಗಿ ಮಲ್ಕೊಬಿಟ್ಟೆ. ಸೊ ಇವಾಗ ನಾನು ವೀಡಿಯೋನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ನಾನು ಜಯನಗರ ಫೋರ್ತ್ ಬ್ಲಾಕಲ್ಲಿ ಏನೇನು ತೊಗೊಂಡೆ ಅಂತ ತೋರಿಸ್ತೀನಿ ಬನ್ನಿ. ಫಸ್ಟು ನಾನಿದು ಟಾಪ್ ತೊಗೊಂಡೆ. ಆ್ಯಕ್ಚುಲಿ ಎರಡು ತೊಗೊಂಡೆ. ಒಂದು ತೊಗೊಂಡ್ರೆ ತ್ರೀ ಹಂಡ್ರೆಡ್ ರುಪೀಸ್ ಅಂತೆ, ಎರಡು ತೊಗೊಂಡ್ರೆ ಫೈವ್ ಹಂಡ್ರೆಡ್ ರುಪೀಸ್ ಅಂತೆ. ಸೊ ನಾವು ಹುಡುಗಿರು ಎರಡು ತೊಗೊಂಡು. ಇದು ಕಾಟನ್ ಇದೆ ಮತ್ತು ಕಾಲರ್ ಇತ್ತು, ಫುಲ್ ಸ್ಲೀವ್ ಇತ್ತು. ಇಷ್ಟ ಆಯಿತು, ತಗೊಂಡೆ. ಇದು ಚೆನ್ನಾಗಿದೆ, ಬಟ್ ಒಂದ್ಸಲ ನೀರಿಗೆ ಹಾಕಿ ನೋಡಬೇಕು ಯಾವ ಥರ ಬರುತ್ತೆ ಅಂತ. First one. Next ಇದೊಂದು ಟಾಪು, ಸೇಮ್ ಕಾಲರ್, ಸ್ಲೀವ್ಸ್, ಮತ್ತು ನೋಡ್ಕೊ ಚೆನ್ನಾಗಿತ್ತು. ಲೈಟ್ ಕಲರ್, ವೈಟ್ ಕಲರ್ ನಾನು ಯಾವುದಿದ್ರು ತೊಗೋತೀನಿ. ಅದರಲ್ಲೂ ಇದು ಲೈಟ್ ಕಲರ್ ಇತ್ತಲ್ಲ, ಫುಲ್ ವೈಟ್ ಅಲ್ಲ, ಆಫ್ ವೈಟ್ ಇತ್ತು. ಸೊ ಇಷ್ಟ ಆಯಿತು, ತೊಗೊಂಡೆ. ಇದೆರಡು ತೊಗೊಂಡೆ. ಈ ಪ್ಯಾಂಟ್ ತೊಗೊಂಡೆ. ಈ ಪ್ಯಾಂಟ್ ಟಾಪ್ ಎರಡು ಡ್ರೆಸ್ಗೂ ಮ್ಯಾಚ್ ಆಗ್ತಾ ಇತ್ತು. ಸೊ ಈ ಪ್ಯಾಂಟ್ ತೊಗೊಂಡೆ. ಜೇಬಿದೆ. ಅವ್ರು ಈ ಪ್ಯಾಂಟಿಗೆ ತ್ರೀ ಹಂಡ್ರೆಡ್ ರುಪೀಸ್ ಹೇಳಿದ್ರು, ಬಟ್ ನಾನು ಟೂ ಫಿಫ್ಟಿ ರುಪೀಸ್ ಕೊಟ್ಟೆ. ನೀವು ಬಾರ್ಗಿಂಗ್ ಮಾಡಿದ್ರೆ ಜಯನಗರದಲ್ಲಿ ಒಳ್ಳೊಳ್ಳೆ ಕಲೆಕ್ಷನ್ಸ್, ಒಳ್ಳೊಳ್ಳೆ ಬಟ್ಟೆಗಳು ತೊಗೋಬೋದು. ಬಾರ್ಗಿಂಗ್ ಮಾಡಲಿಲ್ಲ ಅಂತಂದರೆ ಹೋಯ್ತು. ಸೊ ಇದು ಟೂ ಫಿಫ್ಟಿ. ಮತ್ತು ಇದೊಂದು ಶರ್ಟ್ ತಗೊಂಡೆ. ಆ್ಯಕ್ಚುಲಿ ಶರ್ಟ್ ಕತೆ ಏನಂತಂದರೆ, ಅದೇ ಬಾಯ್ಸ್ದೆಲ್ಲ ಶರ್ಟ್ಸ್ ಎಲ್ಲ ಒಂದೇ ಕಡೆ ಹಾಕೊಂಡು ಮಾರ್ತಾ ಇರ್ತಾರಲ್ಲ, ಆ ಥರ ಮಾರ್ತಾಯಿದ್ರು. ಆ್ಯಕ್ಚುಲಿ ಇದು ಬಾಯ್ಸ್ದು, ಇದು ಬಾಯ್ಸ್ದು. ನೋಡೋಕ್ಕೆ ಚೆನ್ನಾಗಿತ್ತು. ನಾನು ಜೀನ್ಸ್ ಮೇಲೆ ಹಾಕ್ಕೊಂಡ್ರೆ ಚೆನ್ನಾಗಿ ಕಾಣುತ್ತೆ ಅಂತ. ಮತ್ತು ತುಂಬ ಕಡಿಮೆಗೂ ಸಿಕ್ತು. ಗೆಸ್ರು ಗೆಸ್ ಇದು ಎಷ್ಟು ದುಡ್ಡು ಅಂತ, ಎಷ್ಟು ರೂಪಾಯಿ ಅಂತ. ಚೆನ್ನಾಗಿತ್ತು, ಯಾಕೋ ಚೆನ್ನಾಗಿ ಅನ್ನಿಸ್ತು, ತಗೋಬೇಕು ಅಂತ ತಗೊಂಡೆ. ನಾನು ಜೀನ್ಸು ಇಲ್ಲ ಕ್ಯಾಶುವಲ್ ಆಗಿ ಹಾಕೊಳ್ಳೋದಕ್ಕೆ ಚೆನ್ನಾಗಿದೆ. ಗೆಸ್ the price ನಾನು ಕಮೆಂಟಲ್ಲಿ ಹೇಳಿ, ನಾನು ರಿಪ್ಲೈ ಮಾಡ್ತೀನಿ. ಅದಾದಮೇಲೆ ಒಂದಷ್ಟು ತಗೊಂಡೆ. ಇದು ಏನೇನು ತಗೊಂಡೆ ಅಂತ ತೋರಿಸ್. ಮೊದಲನೇದು ಕೂಮ್ ತಗೊಂಡೆ, ನೀಮ್ ಕೂಮ್ ಇದು ವುಡನ್ದು.
ನೀಮ್ ಕೋಮ್ ಯೂಸ್ ಮಾಡಿದ್ರೆ ಒಳ್ಳೆಯದು. ಸೊ ತಗೊಂಡೆ. Next ribbon band. Wait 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 ribbon band ribbon band ribbon band. ಅಷ್ಟೆ ಅಷ್ಟೆ. ನಾಲ್ಕು ರಿಬ್ಬನ್ ಬ್ಯಾಂಡ್ಸ್ ತಗೊಂಡೆ. ಏನೇ ಹೇಳಿ ಈ ribbon bands, hair pins, safety pins, ಇದ್ಯಾವುದು clips, ಇದ್ಯಾವುದು ಎಷ್ಟು ತಗೊಬಂದರೂ ಬೇಕು ಅಂದಿದ್ದ ಟೈಮಲ್ಲಿ ಸಿಗಲ್ಲ. ಸೊ ನಾನು ಇರಲಿ ಅಂತ ನಾಲ್ಕು ತಗೊಬಂದೆ. ನೆಕ್ಸ್ಟ್ ಇದೊಂದು ಇಯರ್ ಬಡ್ ತಗೊಂಡೆ, ಎಂಗೇಜಿಂಗ್ ರಿಬ್ಬನ್ ಬ್ಯಾಂಡ್ಸ್ ಚಿಕ್ಕ ಚಿಕ್ಕದು. ನೆಕ್ಸ್ಟು ಹೇರ್ ಪಿನ್. ನೆಕ್ಸ್ಟು ಇದೊಂದು ಇದೊಂದು ಯಾಕೋ ತಗೋಬೇಕು ಅನ್ನಿಸ್ತು, ಹೆವಿಲ್ ಹೈ. ನಾನು ಯಾವಾಗಲೂ ಈ ಥರದ್ದು ಹಾಕಲ್ಲ, ಬಟ್ ಇಷ್ಟ ಆಯಿತು ಯಾಕೋ ಇದು ಎವಿಲ್ದ ಇದು ಹಾಕೋಬೇಕು ಅನ್ನಿಸ್ತು, ದೃಷ್ಟಿ ಆಗ್ಬಿಡತ್ತಂತ. ಸೊ ಇದೊಂದು ತಗೊಂಡೆ, ಹಾಕೋಬರ್ತೀನಿ. ಸೊ ನೆಕ್ಸ್ಟು ಹೇರ್ ಕ್ಲಿಪ್ಸ್ ತಗೊಂಡೆ. ಇದೊಂದು ದೊಡ್ಡದು, ಇದೊಂದು ಅದಕ್ಕಿಂತ ಸ್ವಲ್ಪ ಚಿಕ್ಕದು, ಇದೊಂದು ತಗೊಂಡೆ. ವೆಯ್ಟ್ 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 ನೆಕ್ಸ್ಟ್ ಇದೊಂದು ತಗೊಂಡೆ. ಟೋಟಲ್ ಒಂದು ಫೋರ್ ಹೇರ್ ಕ್ಲಿಪ್ಸ್ ತಗೊಂಡೆ. ಅದೇ ಹೇಳಿದ್ನಲ್ಲ, ಕ್ಲಿಪ್ಸ್ ರಬ್ಬರ್ ಬ್ಯಾಂಡ್ ಎಷ್ಟಿದ್ರೂ ಸಾಲಲ್ಲ. ಸೊ ಇರಲಿ ಅಂತ ತಗೊಬಂದಿದ್ದೀನಿ, ನನಗೆ ಬೇಕು ಅಂದಾಗ ಯಾವ ಟು ಲಾಸ್ಟ್ ಇಯರಿಂಗ್ಸ್ ತೊಗೊಂಡೆ ಸ್ವಲ್ಪ ತೋರಿಸ್ತೀನಿ. ಸ್ವಲ್ಪ ಅಂದರೆ ಮೂರು. ಫಸ್ಟ್ ಇಯರಿಂಗ್ ತೊಗೊಂಡೆ. ಸೊ ಇದು ಇಂಡೋ ವೆಸ್ಟರ್ನ್ ಥರ ಡ್ರೆಸ್ ಹಾಕಿದರೆ ಚೆನ್ನಾಗಿರುತ್ತೆ ಇದು. ಸೊ ಇಯರಿಂಗ್ ತೊಗೊಂಡೆ ಫಸ್ಟ್ ಒನ್. ನೆಕ್ಸ್ಟು ಇದೊಂದು ತೊಗೊಂಡೆ. ಇದು ವೆಸ್ಟರ್ನ್ ಡ್ರೆಸ್ಸಿಗೆಲ್ಲ ತುಂಬ ಚೆನ್ನಾಗಿರುತ್ತೆ. ಆ್ಯಕ್ಚುಲಿ ಸಿಲ್ವರಲ್ಲೂ ಇತ್ತು, ಬಟ್ ನಂದು ವಾರ್ಮ್ ಅಂಡರ್ ಟೋನ್ ಆಗಿರೋದ್ರಿಂದ ನಾನು ಗೋಲ್ಡಲ್ಲಿ ತಗೊಂಡೆ. ವಾರ್ಮ್ ಅಂಡರ್ ಟೋನ್ ಮತ್ತು ಕೂಲ್ ಅಂಡರ್ ಟೋನ್ ಇದ್ರ ಬಗ್ಗೆ ವಿಡಿಯೋ ಬೇಕು ಅಂದರೆ ಕಮೆಂಟ್ ಮಾಡಿ, ನಾನು ತಿಳಿಸ್ತೀನಿ ಯಾರಿಗೆ ಯಾವ ಥರ ಜ್ಯುವೆಲ್ರಿ ಸೂಟ್ ಆಗುತ್ತೆ. ನನಗೆ ಗೋಲ್ಡ್ ಸೂಟ್ ಆಗುತ್ತೆ because ನಂದು ವಾರ್ಮ್ ಅಂಡರ್ ಟೋನ್. ಒಬ್ಬೊಬ್ಬರಿಗೆ ಗೋಲ್ಡ್ಗಿಂತ ಸಿಲ್ವರ್ ಚೆನ್ನಾಗಿ ಸೂಟ್ ಆಗುತ್ತೆ because ಅವ್ರದ್ದು ಕೂಲ್ ಅಂಡರ್ ಟೋನ್. ಇದ್ರ ಬಗ್ಗೆ ವಿಡಿಯೋ ಬೇಕು ಅಂದರೆ ಕಮೆಂಟ್ ಮಾಡಿ, ನಾನು ವಿಡಿಯೋ ಮಾಡ್ತೀನಿ. ಸೊ ಇದು ವೆಸ್ಟರ್ನ್ ವೇರ್ಗೆ ಅಂತ ಇದೊಂದು ತೊಗೊಂಡೆ.
ನೆಕ್ಸ್ಟು ಜುಮ್ಕ. ಹುಡುಗೀರು ಏನೇ ಬಿಟ್ರು ಓಲೆ ತಗೊಳ್ಬೇಕಾದ್ರೆ ಒಂದು ಜುಮ್ಕ ಅಂತೂ ತೊಗೊಂಡೇ ತಗೋತೀವಿ. ಸೊ ಆ ಥರ ನಾನು ಒಂದು ಪೇರ್ ಜುಮ್ಕ ತಗೊಂಡೆ. ಜುಮ್ಕ ಚೆನ್ನಾಗಿದೆ ಅಲ್ಲ? ನೀವು ಬಾರ್ಗಿಂಗ್ ಮಾಡೆಲ್ಲ ತಗೊಂಡ್ರೆ ಜಯನಗರದಲ್ಲಿ ತುಂಬ ಚೆನ್ನಾಗಿ ತೊಗೋಬೋದು. ಇಲ್ಲ ಅಂತಂದರೆ ಸ್ವಲ್ಪ ಲಾಸ್ ಆಗುತ್ತೆ. Because ತುಂಬ ದಿನ ಆದಮೇಲೆ ನಾನು ಹೋಗಿದ್ದು, ತುಂಬ ರೇಟ್ಸ್ ಎಲ್ಲ ತುಂಬ ಜಾಸ್ತಿ ಆಗಿಬಿಟ್ಟಿದೆ. ಇಯರಿಂಗ್ಸ್ ಎಲ್ಲ ಕಡಿಮೆಗೆ ಸಿಗ್ತಿತ್ತು ಇಯರಿಂಗ್ಸ್ ಎಲ್ಲ, ಈಗ ಫುಲ್ ಜಾಸ್ತಿ ಮಾಡಿಬಿಟ್ಟಿದ್ದಾರೆ. ಇಯರಿಂಗ್ಸ್ ಎಲ್ಲ ಫಿಫ್ಟಿ ರುಪೀಸ್. ಇದು ಇದು ಎಲ್ಲ ಇಯರಿಂಗ್ಸು ಫಿಫ್ಟಿ ರುಪೀಸು. ನಾ ರಿಬ್ಬನ್ ಬ್ಯಾಂಡ್ ಎಲ್ಲ ten rupees, ribbon band clips ten twenty ಆ ಥರ ಇದೆ. ಸೊ ನೀವು ಜಯನಗರಕ್ಕೆ ಹೋದರೆ ಬಾರ್ಗಿಂಗ್ ಮಾಡೋ ಸ್ಕಿಲ್ಸ್ ಇದ್ದರೆ ಹೋಗಿ, ಇಲ್ಲಾಂದರೆ ಬಾರ್ಗಿಂಗ್ ಮಾಡೋರನ್ನ ಜೊತೆ ಕರ್ಕೊಂಡೋಗಿ. ಸೊ ಇಷ್ಟೇ ಇವತ್ತಿನ ವೀಡಿಯೋ. ಜಯನಗರ ಫೋರ್ತ್ ಬ್ಲಾಕ್ದು ಈ ಶಾಪಿಂಗ್ ವಿಡಿಯೋ ಇದು ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಂದು ಫಸ್ಟ್ ವಿಡಿಯೋ ಇಂಟ್ರಡಕ್ಷನ್ ಆದಮೇಲೆ. ಸೊ I hope wish video ಇಷ್ಟ ಆಗಿದೆ ಅಂತ. ಸೊ ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್.